ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆಯಿಂದಾಗಿ ಸಾವು ನೋವು ಸಂಭವಿಸಿದೆ. ಸರ್ಕಾರ ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ತಕ್ಷಣ ಜಿಲ್ಲೆಗೆ ಬಂದು ವೀಕ್ಷಣೆಯನ್ನ ಮಾಡಬೇಕು, ಸಮಸ್ಯೆ ಪರಿಹರಿಸಬೇಕು ಅಂತ ಕುಮಟಾ ಶಾಸಕ ದಿನಕರ್ ಶೆಟ್ಟಿ ಆಗ್ರಹಿಸಿದ್ದಾರೆ. ಅಲ್ಲದೆ ಹೆಚ್ಚಿನ ನೆರವಿಗೆ ಧಾವಿಸುವಂತೆ ಸಿಎಂಗೆ ಅವರು ಮನವಿಯನ್ನು ಕೂಡ ಮಾತನಾ ಮಾಡಿದ್ದಾರೆ. ಈ ಬಗ್ಗೆ Zee Kannada News ಜೊತೆ ಶಾಸಕ ಶೆಟ್ಟಿ ಅವರು ಮಾತನಾಡಿದ್ದಾರೆ. ಬನ್ನಿ ನೋಡ್ಕೊಂಬರೋಣ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಮಳೆ ಆಗ್ತಾ ಇದೆ, ಸಾಕಷ್ಟು ಅನಾಹುತಗಳು ಸಂಭವಿಸಿದ್ದಾವೆ, ಸಾವು ನೋವು ಕೂಡ ಆಗಿದೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಕುಮಟಾ ಶಾಸಕರಂತ ದಿನಕರ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಏನೇನು ಹಾನಿಯಾಗಿದೆ? ನೀವು ನಿಮ್ಮ ಕುಮಟಾ ಕ್ಷೇತ್ರ ತಾಲೂಕಿನಲ್ಲಿ ಏನೇನು ಹಾನಿಯಾಗಿದೆ ಅಂತ ನಿಮ್ಗೆ ಮಾಹಿತಿ ಇರುತ್ತೆ, ಅದನ್ನು ಗಮನಿಸಿದಾಗೆ ಎಲ್ಲೆಲ್ಲಿ ಏನೇನು ಹಾನಿಯಾಗಿದೆ ಸರ್?
ಈಗ ಸದ್ಯ ಜೀವಹಾನಿ ಆಗಿದ್ದು ಅಂಕೋಲಾ ತಾಲೂಕು ಅಂದರೆ ಕುಮಟಾ ಬೌಂಡ್ರಿಯಲ್ಲಿ ಶಿರೂರು ಬೆಳಸೆ ಅನ್ನುವಂಥ ಒಂದು ಊರಿದೆ. ಆ ಊರಿನಲ್ಲಿ ಒಂದು ಗುಡ್ಡ ಕುಸಿತ ಆಗಿ ಟ್ಯಾಂಕರ್ ಮತ್ತು ಹೋಟೆಲ್ನಲ್ಲಿ ಟೀ ಕುಡಿತಾ ಇದ್ದಂಥ ಡ್ರೈವರ್ಗಳು ಅಲ್ಲೇ ಸಮೀಪದಲ್ಲಿರುವಂಥ ಗಂಗಾವಳಿ ನದಿ ಇದೆ, ಆ ನದಿಗೆ ಅವರೆಲ್ಲ ಬಿದ್ದಿದ್ದಾರೆ ಮತ್ತು ಜೀವ ಕಳ್ಕೊಂಡಿದ್ದಾರೆ ಅನ್ನುವಂಥ ಒಂದು ರಿಪೋರ್ಟ್ ನನಗೆ ಬಂದಿದೆ. ಆರು ಮಂದಿ ಈಗಾಗಲೇ ತೀರ್ಕೊಂಡಿದ್ದಾರೆ ಅನ್ನುವಂಥದ್ದನ್ನು. ಇದು I R B ಅವರ ಅವೈಜ್ಞಾನಿಕ ಕಾಮಗಾರಿನೂ ಇದಕ್ಕೆ ಕಾರಣ ಮತ್ತು ನಿಮ್ಮ ನಮ್ಮ ಜಿಲ್ಲಾ ವ್ಯವಸ್ಥೆಯಲ್ಲೂ ಅದರ ಬಗ್ಗೆ ಸರಿಯಾದ ಒಂದು ಕ್ರಮ ತೆಗೆದುಕೊಳ್ಬೇಕಾಯ್ತು. ಯಾಕೆಂತ ಹೇಳಿದ್ರೆ ಗುಡ್ಡ ಯಾವತ್ತೂ ನಾವೆಲ್ಲ ಚಿಕ್ಕವರಿದ್ದಾವಾಗಲೂ ನೋಡಿದ್ದೇವೆ ಕಟಿಂಗ್ ಹೇಗೆ ಮಾಡ್ತಾರೆ ಅನ್ನುವಂಥದ್ದನ್ನು. ಒಂದು ಕಡೆ ಎಂಟು ಫುಟ್ ಕಟಿಂಗ್ ಆದ ನಂತರ ಸ್ವಲ್ಪ ಗ್ಯಾಪ್ ಕೊಡ್ತಾರೆ, ಮತ್ತು ಹೀಗೆ ಕಟಿಂಗ್ ಮಾಡ್ತಾರೆ, ಮತ್ತು ಹೀಗೆ ಮಾಡುವಂಥದ್ದು ನಾವು ನೋಡಿದ್ವಿ. ಸ್ಟೆಪ್ ಬೈ ಸ್ಟೆಪ್ ಮಾಡುವುದ್ರೆ ಆ ಗುಡ್ಡ ಕುಸಿಯುವುದಿಲ್ಲ. ಈ ಗುಡ್ಡ ಈ ರೀತಿ ಸ್ಟ್ರೈಟಾಗಿ ಕಟಿಂಗ್ ಮಾಡಿದ್ರೆ ಮಳೆ ಜಾಸ್ತಿ ಬಂದಾವಾಗ ಜಿಗಿಟು ಮಣ್ಣಿರೋದ್ರಿಂದ ಅದು ಸಹಜವಾಗಿ ಕುಸೀತದೆ. ಅದೇ ರೀತಿ ನನ್ನ ತಾಲೂಕಿನಲ್ಲೂ ಇದೆ, ದಿವ್ಗಿಯಲ್ಲಿ ಫ್ಲ್ಯಾಟ್ ಕಟಿಂಗ್, ಅದ್ರ ಮೇಲೆ ಹೈ ಟೆನ್ಷನ್ ವೈರ್ ಇದೆ, ಎಷ್ಟೊತ್ತಿಗೆ ಬೀಳ್ತದೆ ಅನ್ನುವಂಥ ಭಯ ನನಗೂ ಇದೆ. ಆ ಕಡೆಯಿಂದ ಬರುವಾಗ ಹೋಗುವಾಗ ಮಳೆಗಾಲದಲ್ಲೆಲ್ಲ ಬೇಸಿಗೆಯಲ್ಲೂ ನನಗೆ ಭಯ ಇತ್ತು.
ಅಲ್ಲ, ಅಲ್ಲಿ ಈಗ ಜಿಲ್ಲಾಧಿಕಾರಿ ಆಗಿರೋರು ಅದೇ ಜಿಲ್ಲೆಯಲ್ಲಿ ಎ ಸಿ ಆಗಿಯೂ ಕೂಡ ಕೆಲಸ ಮಾಡಿದಂಥವ್ರು, ಅವರಿಗೆ ಜಿಲ್ಲೆಯ ಪ್ರಾಕೃತಿಕ ವಿಚಾರದ ಬಗ್ಗೆ ಗೊತ್ತಿರತ್ತೆ ಏನೇನು ಪರಿಸ್ಥಿತಿ ಇದೆ ಅಂತ ಹೇಳಿ. ಇದನ್ನ ಯಾವುದು ಅವ್ರು ಗಮನಿಸಿಲ್ವಾಗಿದ್ರೆ?
ಇಲ್ಲ, ಅವರು ಈಗ ಬಂದಿದ್ದಾರೆ, ಒಂದು ಎಂಟರಿಂದ ಹತ್ತು ದಿವಸ ಅಷ್ಟೇ ಆಯಿತು. ಈಗ ಡಿ ಸಿ ಜಿಲ್ಲಾಧಿಕಾರಿಯಾಗಿ ಅಧಿಕಾರವನ್ನು ತಗೊಂಡಿದ್ದಾರೆ. ಅವ್ರಿಗೆ ಮಾಹಿತಿ ಇದೆ. ಯಾಕೆಂತ ಹೇಳಿದ್ರೆ ಅದರ ನಮ್ಮ ದೀವ್ಗಿಯಲ್ಲೇ ಆ ಕಡೆ ಒಂದು ಊರಿದೆ, ಅಲ್ಲಿ ಬ್ಲಾಸ್ಟಿಂಗ್ ಮಾಡದೆ ಮಾಡಿದವಾಗ ಅವ್ರ ಮನೆಗೆಲ್ಲ ಬಿದ್ದು ಸುಮಾರು ಗುಡ್ಡ ಕುಸ್ತಾಗಿ ಒಂದು ಏಳೆಂಟು ವರ್ಷದ ಹಿಂದೆ ಆವಾಗಲೂ ಒಂದು ಎರಡು ಮೂರು ಜನ ಮೃತಪಟ್ಟಿದ್ದು ಅವರಿಗೂ ಗೊತ್ತಿದೆ.
ಸರ್ಕಾರಕ್ಕೆ ಏನು ಮಾಹಿತಿ ಕೊಟ್ರ ನೀವು ಸದನದಲ್ಲಿ ಪ್ರಸ್ತಾಪ ಮಾಡಿದ್ರೆ ಈ ರೀತಿಯ ಸಮಸ್ಯೆ ಆಗಿದೆ ಬನ್ನಿ ನೋಡಿ ಅಂತೇಳಿ ಏನಾದ್ರು ಹೇಳಿದ್ರ ಸರ್ಕಾರಕ್ಕೆ?
ಹೌದು, ನಾನೀಗ ಹೇಳಿದ್ದೇನೆ. ಈಗ ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರಿಗೆ ಹೇಳಿದೆ, ನೀವು ಬರೀ ಸಿರೂರ್ದಷ್ಟೇ ಗುಡ್ಡ ಕುಸಿತ ಆದ ನಂತರ ನೀವು ಪಶ್ಚಾತ್ತಾಪ ಪಡ್ತಾ ಇದ್ದೀರಿ. ಅದಕ್ಕಿಂತ ಪೂರ್ವದಲ್ಲಿ ನನ್ನ ಕ್ಷೇತ್ರದಲ್ಲೂ ದೇವಿಗೆಯಲ್ಲಿದೆ, ಅದು ಡೇಂಜರಸ್ ಇದೆ, ಅದರ ಮೇಲೆ ಹೈಟೆನ್ಷನ್ ವೈರ್ ಇದೆ, ದಯವಿಟ್ಟು ಅದ್ರ ಬಗ್ಗೆ ಕ್ರಮ ತಗೊಳ್ಳಿ ಅನ್ನುವಂಥದ್ದನ್ನು ನಾನು ಅವರಿಗೆ ತಿಳಿಸಿದ್ದೇನೆ. ಈಗ
ಉತ್ತರ ಕನ್ನಡ ಜಿಲ್ಲೆಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿ ಅಂತ ಏನಾದ್ರು ಮನವಿ ಮಾಡ್ತೀರಾ ಸರ್? ನೀವು ಇಷ್ಟೊಂದು ಹಾನಿಯಾಗಿದೆ, ಕೇವಲ ನಿಮ್ಮ ಕ್ಷೇತ್ರ ಅಷ್ಟಂತಲ್ಲ, ಸ ನೀವು ಜನಪ್ರತಿನಿಧಿಯಾಗಿ ಇಡೀ ಜಿಲ್ಲೆಗೆ ಕಾಳಜಿ ವಹಿಸಿ ಏನಾದ್ರು ಮನವಿ ಮಾಡ್ತೀರಾ?
ನಮ್ಮ ಜಿಲ್ಲೆಗೆ ಅದನ್ನು ಮಾಡ್ತೇನೆ. ಈಗ ಈಗಷ್ಟೇ ಅದರ ಬ ಪ್ರಸ್ತಾಪ ಆಯಿತು. ಮತ್ತು ವಿಷಯ ಬಿಟ್ಟು ಬೇರೆ ವಿಷಯದ ಮೇಲೆ ಹೋದರೆ ಅದು ಸರಿಯಾಗೋದಿಲ್ಲ. ವಾಲ್ಮೀಕಿ ಹಗರಣದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಮತ್ತು ಈ ವಿಷಯದ ಬಗ್ಗೆ ನಾನು ಮಾತಾಡೋದು ಸರಿಯಲ್ಲ ಅನ್ನುವಂಥದ್ದಕ್ಕಾಗಿ ನಾನೀಗ ಮಾತಾಡಿಲ್ಲ. ಆದರೆ ನಮ್ಮೂರಲ್ಲೂ ಹಾನಿ ಆಗ್ತದೆ ಅನ್ನುವಂಥ ವಿಷಯವನ್ನು ಅವ್ರ ಗಮನಕ್ಕೆ ತಂದಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.